ಮಲ್ಲೆಶ್ವರಂನಲ್ಲಿ ಎಮ್ಮಾಡಿ ಸಿಲ್ವರ್ ಜ್ಯುವೆಲ್ಲರಿ ಶಾಪ್ ಉದ್ಘಾಟಸಿದ ನಟಿ ಆಶಿಕಾ ರಂಗನಾಥ್. ಬೆಂಗಳೂರು, 09 ಮೇ 2025: ಎಮ್ಮಾಡಿ ಸಿಲ್ವರ್ ಜ್ಯುವೆಲ್ಲರಿ ಶಾಪ್ ಮಲ್ಲೇಶ್ವರಂನಲ್ಲಿ ತನ್ನ ಮೊದಲ ಶಾಪ್ ಅನ್ನು ಅದ್ಧೂರಿಯಾಗಿ ಉದ್ಘಾಟಿಸಿತು. ನಟಿ ಆಶಿಕಾ ರಂಗನಾಥ್ ಅವರು ಶಾಪ್ಗೆ ಚಾಲನೆ ನೀಡಿದ್ದಾರೆ. ಇದು ಬೆಂಗಳೂರು ಗ್ರಾಹಕರಿಗೆ 75,000ಕ್ಕೂ ಹೆಚ್ಚು ಬೆಳ್ಳಿಯ ಆಭರಣ ವಿನ್ಯಾಸಗಳನ್ನು ತಜ್ಞ ಚಿನ್ನಗಾರರಿಂದ ರೂಪಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಟಿ ಆಶಿಕಾ ರಂಗನಾಥ್, "ಆಭರಣಗಳು ನಮ್ಮ ಪರಂಪರೆಯೊಂದಿಗೆ ಸಂಪರ್ಕಿಸುತ್ತವೆ. ಎಮ್ಮಾಡಿ ಬೆಳ್ಳಿ ಆಭರಣಗಳ ವಿನ್ಯಾಸಗಳು ಆ ಶಾಶ್ವತ ಸೊಬಗುನ್ನು ಪ್ರತಿಬಿಂಬಿಸುತ್ತವೆ. ಮತ್ತು ನಾನು ಬೆಂಗಳೂರಿನಲ್ಲಿ ಈ ಹೊಸ ಆರಂಭದ ಭಾಗವಾಗಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ" ಎಂದು ಹೇಳಿದ್ದಾರೆ. ಹೈದರಾಬಾದ್ನಲ್ಲಿ 4 ವರ್ಷಗಳ ಹಿಂದೆ ಸ್ಥಾಪಿತವಾದ ಎಮ್ಮಡಿ ಸಿಕ್ರೆಟ್ ಜೇವೆಲ್ಲರಿ ವಿಶ್ವಾದ್ಯಂತ ಹೆಚ್ಚು ಗ್ರಾಹಕರನ್ನು ತ್ವರಿತವಾಗಿ ಸೆಳೆಯಿತು. ಬ್ರ್ಯಾಂಡ್ 10 ದಿನಗಳ ಅಂತರದಲ್ಲಿ ಮಾರತ್ಹಳ್ಳಿಯಲ್ಲಿ ತಮ್ಮ ಮುಂದಿನ ಅಂಗಡಿಯನ್ನು ತೆರೆಯಲು ಯೋಜಿಸುತ್ತಿದೆ. 2025ರ ಕೊನೆಗೆ 10-15 ಅಂಗಡಿಗಳನ್ನು ಸ್ಥಾಪಿಸುವ ಉದ್ದೇಶವಿದೆಯಂತೆ.
ಜ್ಯುವೆಲ್ರಿ ಸ್ಟೋರ್ ಅವರ ಒಂಬತ್ತನೇ ಶಾಖೆಯ ಉದ್ಘಾಟನೆಗೆ ನಾವು ನಮ್ಮ ಮಲ್ಲೇಶ್ವರಮಲ್ಲಿ ಬಂದಿದ್ದೀವಿ. ತುಂಬ ಖುಷಿ ಆಗುತ್ತೆ. ಜ್ಯುವೆಲ್ರಿ ಸ್ಟೋರ್ ಓಪನಿಂಗ್ಗಳಂದರೆ ನಾನು ಇತ್ತೀಚೆಗೆ ತುಂಬ ಮಾಡ್ತಾ ಇದ್ದೀನಿ. ಸೊ ಖುಷಿ ಆಗುತ್ತೆ ನನಗೆ ಪರ್ಸ್ನಲಿ ಜ್ಯುವೆಲ್ರಿ ಇಷ್ಟ ಇರೋದ್ರಿಂದ ಈ ರೀತಿಯ ಜ್ಯುವೆಲ್ರಿ ಶೋರೂಮ್ಗಳಿಗೆ ಬರೋದು. ಹಾಗೆ ಇಲ್ಲಿಯ ಕಲೆಕ್ಷನ್ಸ್ನ ನಾನು ನೋಡಿದೆ, ತುಂಬಾ ವೆರೈಟಿ ಇರೋವಂಥದ್ದು. ಹಾಗೆ ಒಂದು ರಿಯಲ್ ಗೋಲ್ಡ್ ಜ್ಯುವೆಲ್ರಿ ಶೋರೂಮ್ ಏನಕ್ಕೂ ಕಮ್ಮಿ ಇಲ್ಲದೆ ಅಷ್ಟರ ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ಮಾಡಿರೋವಂಥದ್ದು. ಇದುವರೆಗೂ ಆಂಧ್ರ, ತೆಲಂಗಾಣ ಎಲ್ಲ ಕಡೆ ಸ್ಟೋರ್ಸ್ ಓಪನ್ ಮಾಡಿದ್ರು. ಈ ಸಲ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಓಪನ್ ಮಾಡಿದ್ದಾರೆ. ಆ್ಯಂಡ್ ಇದು ಪರ್ಫೆಕ್ಟ್ ಲೊಕೇಶನ್, ಪರ್ಫೆಕ್ಟ್ ಸ್ಪಾಟ್ ನಮ್ಮ ಬೆಂಗಳೂರಲ್ಲಿ ಅಂತ ಹೇಳ್ಬೋದು. ಸಾಕಷ್ಟು ಜನ ಇಲ್ಲಿ ಶಾಪಿಂಗ್ಗೆ ಮಲ್ಲೇಶ್ವರಂಗೆ ಬರ್ತಾರೆ. ಆ್ಯಂಡ್ ಒಳ್ಳೆ ಸ್ಟಾಪ್ ಆಗಿರುತ್ತೆ ನಮ್ಮ ಹೆಣ್ಮಕ್ಳಿಗೆ ಎಸ್ಪೆಷಲಿ.
So thank you so much for having me here. It was lovely being here for the first time. First time Immadi silver jewellery ಜೊತೆ ನನ್ನ ಒಂದು ಕೊಲಾಬ್ರೇಷನ್. ಹಾಗೆ ಈಗಿನ ಚಿನ್ನದ ರೇಟ್ಗಳು ತುಂಬಾನೇ ಜಾಸ್ತಿ ಆಗ್ತಿರೋದ್ರಿಂದ ಅಫೋರ್ಡಬಲ್ ರೇಟ್ಸ್ ಅಲ್ಲಿ ಚಿನ್ನದ ರೀತಿಯಲ್ಲೇ ಜ್ಯುವೆಲ್ರಿ ಮಾಡಿರುವಂಥದ್ದು, silver jewellery with gold plating ಇರುವಂಥದ್ದು. ಸೊ ನೋಡ್ಲಿಕ್ಕೆ ಪ್ರಾಪರ್ ಜ್ಯುವೆಲ್ರಿ ತರಾನೇ ಅನ್ಸುತ್ತೆ, ರಿಯಲ್ ಗೋಲ್ಡ್ ಜ್ಯುವೆಲ್ರಿ ತರ. ಅಂಡ್ ಡೈಮಂಡ್ ಸೆಟ್ಸ್ಗಳು ಕೂಡ ಮೋಸ್ಟ್ಲಿ ಲೈಕ್, ಸೊ ನಾನು ಅವಾಗಲೇ ಹೇಳ್ತಿದ್ದಂಗೆ ಒಂದು ರಿಯಲ್ ಗೋಲ್ಡ್ ಜ್ಯುವೆಲ್ರಿ ಶಾಪಿಗೆ ಎಂಟರ್ ಆದ್ರೆ ಹೇಗಿರುತ್ತೆ ಒಂದು ಫೀಲ್, ಅದೇ ರೀತಿ ಇದೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿರೋವಂಥದ್ದು. ನಮ್ಮ ಬೆಂಗಳೂರಿನಲ್ಲಿ ಮೊದಲನೇ ಸ್ಟೋರ್ ಇಮ್ಮಡಿ ಸಿಲ್ವರ್ ಜ್ಯುವೆಲ್ರಿ. ಸರ್ ರಮೇಶ್ ಇಮ್ಮಡಿ ಸರ್ಗೆ ಕಂಗ್ರ್ಯಾಚುಲೇಷನ್ಸ್.
Thank you, thank
9ನೇ store, 9th store open ಮಾಡ್ತಿರೋದು ಅಂಡ್ ಮೊದಲನೇದಾಗಿ ಕರ್ನಾಟಕದಲ್ಲಿ ಬರ್ತಾ ಇರೋದು. ಸೊ ಇನ್ನಷ್ಟು ಮತ್ತಷ್ಟು ಸ್ಟೋರ್ಸ್ ಓಪನ್ ಆಗಲಿ. And thank you for having me.
thank you.
ಇದು ಬರೀ ಸಿಲ್ವರ್ ಜ್ಯುವೆಲ್ರಿ ಬ್ರ್ಯಾಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಇಲ್ಲಿದೆ. ಸೊ ನನಗೆ ಅದು ಖುಷಿ ಅನ್ಸೋದು ವಿಷಯ. ಎಲ್ಲರೂ ಆಸ್ ಅ ಫ್ಯಾಮಿಲಿ ಇಲ್ಲಿದ್ದಾರೆ. ಸೊ ಖುಷಿ ಆಗುತ್ತೆ ಈ ಥರದ ಒಂದು ಫ್ಯಾಮಿಲಿ ಬಿಸ್ನೆಸ್ ರನ್ ಆಗುವಂಥದ್ದು. ಆ್ಯಂಡ್ ನನ್ನ ಕಡೆಯಿಂದ best wishes to each and everybody. ಇಲ್ಲಿ ಫ್ರಾಂಚೈಸಿ ತಗೊಂಡಿರೋ ನಿಮ್ಮ ಶಿರೀಶ್ ಅವ್ರಿಗೆ ಆಲ್ the very best.
ಶಿರೀಶ್.
ತುಂಬ ಚೆನ್ನಾಗಿ ಆಗಲಿ, ಒಳ್ಳೇದಾಗಲಿ.
Thank you very much.
Thank you.
ನಿಮ್ಗೆ ಯಾವ ಡಿಸೈನ್ ಇಷ್ಟ?
ಎಲ್ಲವೂ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಈ ಥರ ವಿಕ್ಟೋರಿಯನ್ ಕಲೆಕ್ಷನ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲವೂ ತುಂಬಾನೇ ಡಿಫ್ರೆಂಟ್ ವೆರೈಟಿ ಇರುವಂಥದ್ದು. ಎಸ್ಪೆಷಲಿ ಬ್ರೈಡಲ್ ಕಲೆಕ್ಷನ್ಸ್ ನೋಡ್ಬೇಕಂದ್ರೆ ಈಗಿನ ಬ್ರೈಡಲ್ ಜ್ಯುವೆಲ್ರಿಗಳು ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಸಿಲ್ವರ್ ಜ್ಯುವೆಲ್ರಿಲಿ ಬಂದರೆ ಅಫೋರ್ಡಬಲ್ ರೇಟ್ಸ್ಗೆ ಎಲ್ಲರೂ ಅಫೋರ್ಡ್ ಮಾಡಿ ತಗೊಳ್ಳೋವಂಥದ್ದು ಒಂದು ಒಳ್ಳೆ ರೀತಿಯಾದ ಅವಕಾಶ ಕೊಟ್ಟಿದ್ದಾರೆ. ಇನಾಗ್ರಲ್ ಆಫರ್ಸ್ ಇದೆ. ಸೊ ಎಲ್ಲರೂ ಬಂದು ಕಲೆಕ್ಷನ್ಸ್ನ ಚೆಕ್ಔಟ್ ಮಾಡಲಿ ಅಂತ ಕೇಳ್ಕೊತೀನಿ.
ನಿಮಗೆ ಗೋಲ್ಡ್ ಇಷ್ಟನಾ, ಸಿಲ್ವರ್ ಇಷ್ಟನಾ?
<laughs> That's a tricky question, but ಎಲ್ಲವೂ ನನಗೆ ಜ್ಯುವೆಲ್ರಿ ಅಂದ್ರೇ ಇಷ್ಟ. It's not about gold, diamond or silver. So jewellery ಅಂದ್ರೇ ಇಷ್ಟ. ಅದ್ರದ್ದು ಡಿಸೈನ್ ಚೆನ್ನಾಗಿದ್ರೆ anything to wear, no restriction as gold or silver.
ಗೋಲ್ಡ್ಗಿಂತಲೂ ಮಿಂಚಿದ ಸಿಲ್ವರ್ ಜ್ಯುವೆಲ್ರಿ ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ, ನೀವು ಇಷ್ಟಪಡ್ತೀರಾ. ನಮ್ಮಲ್ಲಿ ಸರಿಸುಮಾರು 75,000 ಡಿಸೈನ್ಸ್ಗಳು ಇದುವರೆಗೂ ಇದೆ. ಪ್ರತಿಯೊಂದು ಸೀಸನ್ಗೂ 4,000ರಿಂದ 5,000 ಹೊಸ ಡಿಸೈನ್ಗಳನ್ನು ಲಾಂಚ್ ಮಾಡ್ತಾ ಇರ್ತೀವಿ. ಮಾರ್ಕೆಟಲ್ಲಿ ಏನು ಟ್ರೆಂಡ್ ನಡೀತಾ ಇರುತ್ತೋ ಅದನ್ನು ನಾವೇ ಸೆಟ್ ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಖಂಡಿತ ಎಲ್ಲರೂ ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ಕೊಡಿ, ನಿಮಗೆ ಖಂಡಿತ ಲೈಕ್ ಆಗತ್ತೆ ಅಂತ ಅನ್ಕೋತಾ ಇದ್ದೀವಿ. ಎಲ್ಲರಿಗೂ ನಮಸ್ತೆ.
ಲೊಕೇಶನ್ ಯಾವುದು? ಲೊಕೇಶನ್ ಯಾವುದು?
ಇದು ಮಲ್ಲೇಶ್ವರಂನ 16ನೇ ಕ್ರಾಸ್ ಸಂಪಿಗೆ ರೋಡಲ್ಲಿ ಬರುತ್ತೆ. ಇಮ್ಮಡಿ ಸಿಲ್ವರ್ ಜ್ಯುವೆಲರಿ ಅಂತ ಸರ್ಚ್ ಮಾಡ್ಬೋದು.
This is Ramesh Immadi, Immadi group chairman అండి. యాక్చువల్గా ఈ సిల్వర్ జ్యువెలరీ అనేది మనం 4 ఇయర్స్ కింద స్టార్ట్ చేసాము. అందరికీ కూడా అందుబాటులో ఉండే విధంగా తక్కువ అమౌంట్తోని ఎక్కువ జ్యువెలరీ రావడానికి గోల్డ్ జ్యువెలరీ ఏదైతుందో వాళ్ళు వేసే వేస్టేజ్తోనే మన సిల్వర్ జ్యువెలరీ వస్తుంది. తక్కువ బడ్జెట్తోని ఎక్కువ ఆభరణాలు తీసుకోవడానికి అవకాశం ఉంది. ఎవరైతే గోల్డ్ స్మిత్ గోల్డ్ ఆభరణాలు తయారు చేస్తున్నారో వారి చేతనే గోల్డ్ బదులు సిల్వర్ వాడి సేమ్ టు సేమ్ మేకింగ్ చేస్తున్నాము. ఓన్లీ గోల్డ్కు దీనికి ఏమి తేడా ఉండదు. సేమ్ అది వర్క్ అయిపోయిన తర్వాత మనం గోల్డ్ పాలిష్తోని మార్కెట్లోకి తీసుకొచ్చాము. మనకు సేఫ్టీ వైజ్ కానీ ఇప్పుడు గోల్డ్ ప్రైస్ చాలా పెరిగింది. దానికని main important safety and security కూడా బాగా ఇంపార్టెంట్ కాబట్టి మనము అందరం కూడా సిల్వర్ జ్యువెలరీ యూజ్ చేద్దాము. అది క్యాష్ is worthable, అంటే అమౌంట్ అనేది చాలా విలువైంది, డబ్బు చాలా విలువైంది అంటారు కదా, అందుకే మీరు సిల్వర్ జ్యువెలరీ వాడండి, డబ్బును ఆదా చేసుకోండి. Thank you, thank you sir. ఈ మంత్లో మారతల్లో కూడా ఇంకో షోరూమ్ ఓపెన్ చేస్తున్నాము. అండ్ 2 మంత్స్లో జయనగర్లో కూడా ఒక షోరూమ్ ఓపెన్ చేస్తున్నాము. మనది ఇది 9th showroom. ఈ ఇయర్లో 15 షోరూమ్స్ ఇండియాలో and one of the already అమెరికాలో ఉంది. అమెరికాలో కాకుండా ఆల్ కన్నడ, All Indians రాబోతున్నారు.
All Indians.
అంతటా ఎక్కడైతే ఇండియన్ పీపుల్ ఉన్నారో ప్రపంచ దేశంలో అంతటికి కూడా మనం రాబోతున్నాము. Thank you, thank you so much.
ನಮ್ಮ ಚಿತ್ರನಟಿ ಆಶಿಕಾ ರಂಗನಾಥ್ ಅವರು ಅವರ ಇಲ್ಲಿ ಬಂದು ಕಾರ್ಯಕ್ರಮಕ್ಕೆ ಕಳೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ಶೋರೂಮ್ಗೆ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಇದರ ಸಂಸ್ಥಾಪಕರು ನಮ್ಮ ಆಂಧ್ರ ಪ್ರದೇಶದ ರಮೇಶ್ ಇಮ್ಮಡಿ ಅವರು. ಅವರ ಕುಟುಂಬ ಒಂದು ಹೊಸದಾಗಿ ಜನರಿಗೆ ಕೈಗೆಟುಕೋ ರೀತಿಯಲ್ಲಿ, ಮುಖ್ಯವಾಗಿ ಎಲ್ಲರಿಗೂ ನಮ್ಗೆ ಆಸೆ ಇರುತ್ತೆ, ಚೆನ್ನಾಗಿ ಅಲಂಕಾರ ಆಗಬೇಕು, ಚೆನ್ನಾಗಿ ಡ್ರೆಸ್ ಆಗಬೇಕು, ಆ ರೀತಿಯೇ ಆರ್ನಮೆಂಟ್ಸ್ ಇರಬೇಕು. ಸೊ ಹಾಗಾಗಿ ಬಂಗಾರ ಮೇಲಕ್ಕೆ ಏರ್ತಾನೆ ಇದೆ. ಸೊ ಅದಕ್ಕೆ ಆಲ್ಟರ್ನೇಟಿವ್ ನಮ್ಮ ಸಿಲ್ವರ್ ಬೆಳ್ಳಿ, ಆ ಬೆಳ್ಳಿನೂ ಏರ್ತಾನೆ ಇದೆ. ಸೊ ಒಳ್ಳೆ ಇನ್ವೆಸ್ಟ್, ಹೌದಾ, ಅದನ್ನು ಏರ್ತಿದೆ, ಅದನ್ನು ಇನ್ನು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗಲಿ ನಿಮಗೆಲ್ಲ. ಸೊ ಹಾಗಾಗಿ ಇವತ್ತೇನು ಒಳ್ಳೆ ರೀತಿ ಇಲ್ಲೆಲ್ಲ ನೋಡಿದೆ, ಕೇಳಿದೆ. ನಮ್ಮ ಸಿರಿ ಅವರು ಸಿಕ್ಕಿದ್ರು ನೆನ್ನೆ. ಸಿರೀಶ್ ಅವರು ಅಮೆರಿಕದಲ್ಲಿದ್ದರು, ಅವರು ಟೆಕ್ನಾಲಜಿನಲ್ಲಿದ್ದರು. ಅವರು ಟೆಕ್ನಾಲಜಿ ಜೊತೆ ಜೊತೆಯಲ್ಲೇ ಅವ್ರ ತಂದೆ ವೆಟರ್ನರಿ ಡಾಕ್ಟರ್ ಇದ್ದಾರೆ. ಭಾಳ ಸಂತೋಷ ಆಯಿತು ಅವ್ರನ್ನೆಲ್ಲ ಕೇಳಿ. ಅವರು ಒಳ್ಳೆ ಸೇವೆನ ಪ್ರಾಣಿ ಪಕ್ಷಿ.